ನಾನಿವತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಸ್ಫೂರ್ತಿದಾಯಕ ನುಡಿಗಳನ್ನು ಹೇಳ್ತಾ ಇದ್ದೀನಿ. ಧರ್ಮವು ನಡವಳಿಕೆಯಾಗಿದೆಯೇ ಹೊರತು ಕೇವಲ ನಂಬಿಕೆಯಲ್ಲ. ಬದಲಾಯಿಸಲಾಗದ ಭೂತಕಾಲದ ಬಗ್ಗೆ ಯೋಚಿಸದೆ ಕೈಯಲ್ಲಿರುವ ಭವಿಷ್ಯದ ಬಗ್ಗೆ ಶ್ರಮಿಸು. ಒಳ್ಳೆಯ ಕೆಲಸ ಮಾಡುವಾಗ ಎಷ್ಟು ಆತಂಕ ಬಂದರೂ ನಿಲ್ಲಬೇಡ. ವಿದ್ಯೆಯ ಗುರಿ ಸಂಪಾದನೆಯಲ್ಲ, ವಿದ್ಯೆಯು ವಿವೇಚನೆಯನ್ನು, ವಿಮರ್ಶನಾ ಶಕ್ತಿಯನ್ನು ಒದಗಿಸುವಂತಾಗಬೇಕು. ನಮಗೆ ಕಾಣುವ ಹೊಲಸು ಗುಣಿಗಿಂತ ಮನಸ್ಸಿನಲ್ಲಿ ಮಲಿನ ಹೊಂದಿದ ವ್ಯಕ್ತಿಗಳು ಬಹಳ ಪ್ರಮಾದ. ದುಃಖವನ್ನು ಮರೆಸುವ ದಿವ್ಯ ಔಷಧ ಕೆಲಸದಲ್ಲಿ ನಿಮಗ್ನತೆಗೊಳ್ಳುವುದು. ಜೀವನದಲ್ಲಿ ಕೋಟಿ ಸಂಪಾದಿಸಿದರೂ ಸಿಗದ ಆನಂದ ಒಳ್ಳೆ ಮಿತ್ರನು ಸಿಕ್ಕಾಗ ಮಾತ್ರ ದೊರೆಯಲು ಸಾಧ್ಯ. ಇರುವೆಯನ್ನು ಕಂಡು ಕ್ರಮಶಿಕ್ಷಣ ಕಲಿ, ಭೂಮಿಯನ್ನು ಕಂಡು ಸಹಿಷ್ಣುತೆ ಕಲಿ, ಮರವನ್ನು ಕಂಡು ಬೆಳೆಯುವುದನ್ನು ಕಲಿ, ಶಿಕ್ಷಕರನ್ನು ಕಂಡು ಉತ್ತಮ ಗುಣ ಕಲಿ.
ಜ್ಞಾನವು ನಮಗೆ ಶಕ್ತಿಯನ್ನು ನೀಡುತ್ತದೆ, ಪ್ರೀತಿ ನಮಗೆ ಪರಿಪೂರ್ಣತೆ ನೀಡುತ್ತದೆ. ಜ್ಞಾನ ವಿಜ್ಞಾನದ ಆಧಾರದ ಮೇಲೆ ಮಾತ್ರ ಸಂತಸ ಮತ್ತು ನೆಮ್ಮದಿಯ ಜೀವನ ಸಾಧ್ಯ. ಶಿಕ್ಷಕರು ದೇಶದ ಅತ್ಯುತ್ತಮ ಮನಸ್ಸಿನವರಾಗಿರಬೇಕು. ಅನ್ನದಾನವು ಹಸಿವನ್ನು ನೀಗಿಸಿದರೆ ಅಕ್ಷರದಾನ ಅಜ್ಞಾನವನ್ನು ತೊಲಗಿಸುತ್ತದೆ. ಪುಸ್ತಕಗಳು ನಾವು ಸಂಸ್ಕೃತಿಗಳ ನಡುವೆ ಸೇತುವೆ ನಿರ್ಮಿಸುವ ಸಾಧನಗಳಾಗಿದೆ. ನಿಮ್ಮ ನಡವಳಿಕೆಗಳು 10 ಜನರಿಗೆ ಮಾರ್ಗದರ್ಶನವಾಗಬೇಕು, 10 ಜನರಿಂದ ಟೀಕೆ ಮಾಡಿಸಿಕೊಳ್ಳಬೇಡಿ. ನಿಮ್ಮ ಅಜ್ಞಾನವನ್ನು ಅರಿಯುವುದೇ ನಿಜವಾದ ಜ್ಞಾನ. ಕೆಟ್ಟದ್ದನ್ನು ವಿರೋಧಿಸುವುದು ಕರ್ತವ್ಯವಲ್ಲ, ಅದು ಹಕ್ಕು. ನನ್ನ ಜನ್ಮದಿನವನ್ನು ಆಚರಿಸುವ ಬದಲು ಸೆಪ್ಟೆಂಬರ್ 5ನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸುವುದು ಅದು ನನ್ನ ಸೌಭಾಗ್ಯ.
ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.